ವಾಹನ ಚಾಲಕರಿಗೆ ಇಲ್ಲಿದೆ ಸಂತಸದ ವಿಷಯ. Supreme Auto Dealers Private Limited ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಮಾರ್ಚ್ 12ರಂದು ಬೆಳಗ್ಗೆ 11 ಗಂಟೆಗೆ ಶುಭಾರಂಭಗೊಳ್ಳಲಿದೆ ಶಿವಮೊಗ್ಗ ಟ್ರಯಂಫ್ ದ್ವಿಚಕ್ರ ವಾಹನಗಳ ಅತ್ಯಾಧುನಿಕ ಶೋರೂಮ್. ಸ್ಥಳ ಸುಪ್ರೀಂ ಬಜಾಜ್, ಶಂಕರಮಠ ರಸ್ತೆ, ಶಿವಮೊಗ್ಗ. ಮತ್ತು ರಾಜ್ಯದಲ್ಲಿಯೇ ವಿಶಾಲ ಹಾಗೂ ಅತ್ಯಾಧುನಿಕವಾದ ತ್ರಿಚಕ್ರ ವಾಹನಗಳ ಮಾರಾಟ ಹಾಗೂ ಸೇವಾ ಮಳಿಗೆ ಶುಭಾರಂಭವಾಗ್ತಿದೆ. ಸ್ಥಳ Popular Rice Mill Building, Honnali ರಸ್ತೆ, ಶಿವಮೊಗ್ಗ. ಸರ್ವರಿಗೂ ಆದರದ ಸುಸ್ವಾಗತ.
ಇನ್ನು ನೀವು ಚಕ್ರವರ್ತಿ ಸೂಲಿಬೆಲೆ ಅವ್ರ ಹೇಳಿಕೆ ನಾನು ಬೆಂಬಲಿಸ್ತಾ ಇದ್ದೇನೆ. ಈಗ ಇದಕ್ಕೆ ನಾನು ಸ್ಪಷ್ಟೀಕರಣ ಕೊಡ್ತೀನಿ ನೋಡಿ. ನಾವು ನಮ್ಮ ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿನ ಪ್ರೀತಿ ಮಾಡಿದರೆ ಅವರನ್ನು ಧರ್ಮಕ್ಕೆ ಸೇರ್ಕೊಳ್ಬೇಕು ಅನ್ನುವಂಥದ್ದು ಒತ್ತಾಯ ಮಾಡೋಲ್ಲ. ಒಂದು ನಿಜವಾದ ಪ್ರೀತಿ ಇರುತ್ತೆ, ದೇಶದ್ರೋಹಿ ಇಲ್ಲ, ಜನಸಂಖ್ಯೆ ಜಾಸ್ತಿ ಮಾಡೋಗೋಸ್ಕರ ಪ್ರೀತಿ ಅನ್ನುವಂಥದ್ದು ಇದರಲ್ಲಿ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸೊ ಈ
ಸೂಟ್ಕೇಸ್ದಲ್ಲಿ ಹಾಕಲ್ಲ.
ಹಾಂ, ಇನ್ನು ಅವಳು ಕೊಲೆ ಮಾಡಿ ಸೂಟ್ ಕೇಸ್ ಆಗಲಿ ಅಥವಾ ಇನ್ನೇನೋ ಫ್ರಿಡ್ಜ್ನಲ್ಲಿ ಹಾಕುವಂಥ ನಮ್ಮಲ್ಲಿ ನಮ್ಮ ಆ ಭಾವನೆಯನ್ನು ಇಲ್ಲ. ಸೊ ಆ ನಿಜವಾದ ಪ್ರೀತಿ ಇರುತ್ತೆ. ಹಾಗಾಗಿ ಸೂಲಿಬೆಲೆಯವರು ಹೇಳಿದ್ದನ್ನು ನಾನು ಬೆಂಬಲಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಅದರ ಸಂಬಂಧಪಟ್ಟಾಗೆ ಅವರ ವೇದಿಕೆಯಲ್ಲೇ ನಾನೇ ಹೋಗಿ ಅದನ್ನು ವಿರೋಧಿಸಿದ್ದೀನಿ, ಅದನ್ನು ಪ್ರತಿಭಟನೆ ಮಾಡಿದ್ದೀನಿ. ನಿಜವಾದ ಕೊಲೆಗಡಕ ರೇಪಿಸ್ಟು ಅವನನ್ನು ಬಂಧನ ಆಗಬೇಕು ಅಂತನ್ನುವಂಥದ್ದು ನನ್ನ ಸ್ಟ್ಯಾಂಡ್ ಕ್ಲಿಯರ್ ಇದೆ. ಅವ್ರು ಯಾರೇ ಇರಲಿ, ನಾನು ಅವರ ಫ್ಯಾಮ್ಲಿಯವರೇ ಮಾಡಿದಂಥ ವೇದಿಕೆ ಮೇಲೆ ನಾನು ಹೋಗಿದ್ದೀನಿ, ಅಲ್ಲೇ ಹೋಗಿ ಧ್ವನಿ ಎತ್ತಿದ್ದೀನಿ. ಇದು ತಪ್ಪು, ಅಲ್ಲಿ ಶಿಕ್ಷೆ ಆಗಬೇಕು, ಅದು ಯಾರು ಮಾಡಿದಾರೋ ಅವ್ರ ಮೇಲೆ ಕ್ರಮ ಆಗಬೇಕು ಅಂತುವಂಥದ್ದು. ಮತ್ತು ನಾನು ಹೇಳಿದ್ದೀನಿ, ಡಿಪಾರ್ಟ್ಮೆಂಟ್ ಇಷ್ಟು ವ್ಯವಸ್ಥಿತವಾಗಿ ಎರಡೆರಡು ಕಾನೂನಿದೆ ಡಿಪಾರ್ಟ್ಮೆಂಟ್ಗೆ ಅಥವಾ ಕಾನೂನಿಗೆ ಎರಡು ಇದ್ದಾವೆ. ಒಂದು ಶ್ರೀಮಂತರಿಗೆ, ಒಂದು ಅಧಿಕಾರಸ್ಥರಿಗೆ, ಒಂದು ದುಡ್ಡಿದ್ದವರಿಗೆ, ಒಂದು ಸಾಮಾನ್ಯ ಜನರಿಗೆ, ಒಂದು ಬಡವರಿಗೆ, ಒಂದು ಏನೂ ಸಹಾಯ ಇಲ್ಲದಂಥ ವ್ಯಕ್ತಿಗಳಿಗೆ ಎರಡೆರಡು ಕಾನೂನಿದೆ ಇದು. ಈಗ ರನ್ಯಾರಾವ್ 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 ಹಿಂದೆ ಸಚಿವರಿದ್ದಾರೆ ಸಚಿವರಿದ್ದಾರೆ, ಏನು ಬುರುಡೆ ಎಲ್ಲ ಗೊತ್ತು ಇವರಿಗೆ, ಯಾರು ಇದ್ದಾರೆ ಅಂತ ಅನ್ನೋದು ಗೊತ್ತು. ಒಬ್ಬ ಸಚಿವ ಅಲ್ಲಿ ಅರೆಸ್ಟ್ ಆಗೋದಲ್ಲ, ಒಬ್ಬ ಸಚಿವನ ಹೆಸರು ಹೊರಗೆ ಬರೋದಿಲ್ಲ, ನಿಧಾನವಾಗಿ ಮುಚ್ಚಿ ಹೋಗ್ಬಿಡುತ್ತೆ. ನಿಮಗೆ ಅಭಿನಂದನೆ ಹೇಳ್ತೇನೆ, ನೀವು ಇದನ್ನು ಬಲವಾಗಿ ಇದನ್ನು ಬಿಡೋದಿಲ್ಲ, ನೀವು ಮನೆ ಮನೆ ತಲುಪಿಸುವಂಥ ಇದೆಯಲ್ಲ, ಇದು ನಿಮಗೆ ನಾನು ನಿಜವಾಗಿಯೂ ಅಭಿನಂದನೆ ಹೇಳ್ತೇನೆ. ಆದರೆ ಈ ರಾಜಕಾರಣಿ ವ್ಯವಸ್ಥೆ, ಈ ಡಿಪಾರ್ಟ್ಮೆಂಟು ಬಹಳ ಚೆನ್ನಾಗಿ ಇರ್ರಿಪೇರೇಬಲ್.